ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲ kcet ವಿದ್ಯಾರ್ಥಿಗಳಲ್ಲೂ ಒಂದು ಡೌಟ್ ಕೂಡ ಇದೆ. ಸಾಕಷ್ಟು ಜನರು ಈ ಒಂದು ಪ್ರಶ್ನೆಯನ್ನು ಕೂಡ ಕೇಳ್ತಾ ಇದ್ದೀರಾ. ಅದೇನಂತಂದರೆ, ಇವಾಗಲೇ ನಾವು ಸೆಕೆಂಡ್ ರೌಂಡ್ನಲ್ಲಿ ಒಂದು ಕಾಲೇಜ್ ಅನ್ನುವಂಥದ್ದು ಅಲಾಟ್ ಆಗಿದೆ, ಅದಕ್ಕೆ ನಾವು ಫೀಸ್ ಕೂಡ ಕಟ್ಟಿದ್ದೀವಿ. ಇವಾಗ ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡಲ್ಲಿ ಮತ್ತೊಂದು ಕಾಲೇಜ್ ಅಲಾಟ್ ಆದರೆ ಇವಾಗ ನಾವು ಕಟ್ಟಿರುವಂತಹ ಸೆಕೆಂಡ್ ರೌಂಡಲ್ಲಿ ಫೀಸ್ ಅನ್ನುವಂಥದ್ದು ಮತ್ತೊಂದು ಕಾಲೇಜ್ಗೆ ಕನ್ಸಿಡರ್ ಆಗುತ್ತಾ ಅಥವಾ ಇಲ್ವಾ ಅಂತ ತುಂಬ ಜನರು ಕೇಳ್ತಾ ಇದ್ದೀರಾ. ಇದಕ್ಕೆ ಉತ್ತರವನ್ನು ನೀಡೋದಾದರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಇವಾಗಲೇ ಫೀಸ್ ಕಟ್ಟಿರ್ತೀರಲ್ಲ, ಅದು ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡಲ್ಲಿ ನೀವು ಯಾವ ಕಾಲೇಜ್ಗೆ ಅಲಾಟ್ ಆಗಿರುತ್ತೋ ಅದೇ ಕಾಲೇಜಿಗೆ ಈ ಒಂದು ಫೀಸ್ ಅನ್ನುವಂಥದ್ದು ಕನ್ಸಿಡರ್ ಆಗುತ್ತೆ. ಯಾವುದೇ ರೀತಿಯ ಪ್ರಾಬ್ಲಮ್ ಅನ್ನುವಂಥದ್ದು ಆಗೋದಿಲ್ಲ. ಅಕಸ್ಮಾತ್ ಆಗಿ ನಿಮಗೆ ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡಲ್ಲಿ ಯಾವುದೇ ಕಾಲೇಜು ಅಲಾಟ್ ಆಗಲಿಲ್ಲ ಅಂತಂದರೆ ಇವಾಗ ಸಿಕ್ಕಿರುವಂತಹ ಕಾಲೇಜ್ ನಿಮಗೆ ಕಂಟಿನ್ಯೂ ಆಗುತ್ತೆ, ಅಲ್ಲಿ ನೀವು ಅಡ್ಮಿಷನನ್ನು ಮಾಡಬೇಕಾಗುತ್ತೆ. ಇವಾಗಲೇ ಒಂದು ಕಾಲೇಜಲ್ಲಿ ನೀವು ಫೀಸನ್ನು ಕಟ್ಟಿರ್ತೀರಾ, ಇವಾಗ ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡಲ್ಲಿ ಮತ್ತೊಂದು ಕಾಲೇಜಿಗೆ ನಿಮಗೆ ಅಲಾಟ್ ಆಯಿತು ಅಂತ ಅನ್ಕೊಳ್ಳೋಣ. ಅವಾಗ ಆ ಕಾಲೇಜಿನಲ್ಲಿ ಇರುವಂತಹ ಫೀಸು ಮತ್ತು ಈ ಕಾಲೇಜಿನಲ್ಲಿ ಇರುವಂತಹ ಫೀಸು ಎರಡು ಒಂದೇ ಆಗಿತ್ತು ಅಂತಂದರೆ ನೀವು ಯಾವುದೇ ರೀತಿಯ ಫೀಸನ್ನು ಮತ್ತೆ ಪೇ ಮಾಡುವಂಥ ಅವಶ್ಯಕತೆ ಇರೋದಿಲ್ಲ. ಅಕಸ್ಮಾತ್ ಆ ಕಾಲೇಜಲ್ಲಿ ಏನಾದರೂ ಇವಾಗ ತುಂಬಿರುವಂಥ ಫೀಸ್ಗಿಂತ ಜಾಸ್ತಿ ಇತ್ತು ಅಂತಂದರೆ ಆ ಜಾಸ್ತಿ ಬಂದಿರುವಂಥ ಅಮೌಂಟನ್ನು ಮಾತ್ರ ನೀವು ತುಂಬಬೇಕಾಗುತ್ತೆ. ಇನ್ನು ಉಳಿದಿರುವಂಥ ಅಮೌಂಟ್ ಅನ್ನುವಂಥದ್ದು ಅದಾಗೆ ಅಲ್ಲಿ ಕನ್ಸಿಡರ್ ಅನ್ನುವಂಥದ್ದು ಆಗುತ್ತೆ. ಇದು ಡೌಟ್ ಅನ್ನುವಂಥದ್ದು ಕ್ಲಿಯರ್ ಆಗಿದೆ ಅನ್ಕೊಳ್ತೀನಿ. ನಿಮ್ಗೆ ಏನಾದರೂ ಡೌಟ್ಗಳಿದ್ರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಅದ್ರ ಬಗ್ಗೆ ನಾನು ವಿಡಿಯೋ ಮಾಡಿ ತಿಳಿಸ್ತೀನಿ. ಇವತ್ತು ಸಾಯಂಕಾಲ ಈ ಒಂದು ಸೆಕೆಂಡ್ ರೌಂಡ್ನ ಫೈನಲ್ ರಿಸಲ್ಟ್ ಅನ್ನುವಂಥದ್ದು ಬಿಡ್ತಾರೆ ಅಂತ ಹೇಳಿದ್ದಾರೆ. ಅಲ್ಲಿವರೆಗೂ ವೇಟ್ ಮಾಡಿ, ಬಂದ ತಕ್ಷಣವೇ ವಿಡಿಯೋ ಮಾಡಿ ತಿಳಿಸ್ತಾ ಇರ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.